ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಕೌಸಲ್ಯ ಸುಪ್ರಜಾ ರಾಮ ಸಿನಿಮಾದ ನಂತರ ನಿರ್ದೇಶಕ ಶಶಾಂಕ್ ಮತ್ತು ನಟ Darling Krishna ಅವರ ಕಾಂಬಿನೇಷನಲ್ಲಿ ಬರ್ತಾ ಇರುವಂತಹ brat ಸಿನಿಮಾ ಇದೇ ಅಕ್ಟೋಬರ್ 31ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸದ್ಯಕ್ಕೆ ಈ ಒಂದು ಸಿನಿಮಾ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ನಟ Darling Krishna ಅವರು ಹಾಗೇನೆ ನಟಿ Manisha ಅವರಿದ್ದಾರೆ. ಮಾತಾಡಿಸ್ತಾ ಹೋಗೋಣ ಬನ್ನಿ. ಫಸ್ಟ್ಲಿ ಇಬ್ಬರಿಗೂ ಕಂಗ್ರ್ಯಾಚುಲೇಷನ್ಸ್. ಇನ್ನೇನು ಸಿನಿಮಾ ಬಿಡುಗಡೆ ಆಗಲಿಕ್ಕೆ 3 ದಿನ ಇದೆ ಅಷ್ಟೇ. ಸೊ ಹೆಂಗಿದೆ ಎಕ್ಸೈಟ್ಮೆಂಟ್ ಎಲ್ಲ?
ಹಾಂ,
ಸೊ ಎಷ್ಟು ಕಾತುರತೆ ಇದೆ, ಹೇಗೆ
ಮೂರು ದಿನ
2 ದಿನ,
ಅಂತ?
ಏನೂ ಇಲ್ಲ, ಎಲ್ಲ ಪ್ರೀಮಿಯರ್ ಗಿಮಿಯರ್ ಎಲ್ಲ ಇರುತ್ತಲ್ಲ.
2 ದಿನ.
ಸೊ ಹಂಗಾಗಿ ನಿಮಗೆ ಶುಕ್ರವಾರದ ಮಾರ್ನಿಂಗ್ ಶೋದಂಗೆ ಏನು ಕಾಯೋ ಅವಶ್ಯಕತೆ ಇಲ್ಲ. ಸೊ ಬುಧವಾರ ಗೊತ್ತಾಗ್ಬಿಡುತ್ತೆ.
ತುಂಬ ಎಕ್ಸೈಟೆಡ್ ಆಗಿದ್ದೀವಿ. ಆಬ್ವಿಯಸ್ಲಿ ಫೈನಲಿ ನಮ್ಮ ಮೂವಿ ಬರ್ತಾ ಇದೆ in theatres, so very very excited.
So Manisha ಅವರಿಗೆ ಇದು ಡೆಬ್ಯೂ ಸಿನಿಮಾ. ಸೊ ಕನ್ನಡದಲ್ಲಿ ಶಶಾಂಕ್ ಅವ್ರ ಜೊತೆಗೆ ವರ್ಕ್ ಮಾಡಿದ ಎಕ್ಸ್ಪೀರಿಯನ್ಸ್ ಪ್ಲಸ್ Darling Krishna ಅವ್ರ ಜೊತೆಗೆ ವರ್ಕ್ ಮಾಡಿ ಸುಪ್ರಜಾ ರಾಮ ನೋಡಿದ್ರಾ? ಕೌಸಲ್ಯ ಸುಪ್ರಜಾ ರಾಮ ಮೊದಲು?
ಇಲ್ಲ, ಅದಕ್ಕೂ ಅವ್ರು ಆಡಿಷನ್ ಬಂದಿದ್ದರು ಫಸ್ಟು,
ಓಕೆ,
ಹೌದು, ಅದರಲ್ಲಿ ಫುಲ್ ರಿಜೆಕ್ಟ್ ಆಗಿ ಬೇಡ ನಿಮಗೆ ಈ ಮೂವಿ ಸೂಟ್ ಆಗಲ್ಲ ಅಂತ ಶಶಾಂಕ್ ಸರ್ ಹೇಳಿದರು.
ಆಡಿಷನ್ ಕೊಟ್ಟಿದ್ದರು, ಅದ್ರಲ್ಲಿ ರಿಜೆಕ್ಟ್ ಆಗಿದ್ರು. ಆಮೇಲೆ
ಅದಾದಮೇಲೆ ಈ ಮೂವಿಗೆ ನಾನು ಈ brat ಮೂವಿ ಸೂಟ್ ಆಗ್ತೀನಂತ ಮತ್ತೆ they called me and they said do another audition. So finally ಈ ಮೂವಿಗೆ ಸೆಲೆಕ್ಟ್ ಆಗಿದೆ.
ಕರೆಕ್ಟ್. ಸೊ ಅದೇ ಇನ್ನೇನು ಮೋಸ್ಟ್ಲಿ ಬಟರ್ಫ್ಲೈ ಬಿಟ್ಟಂಗೆ ಆಗ್ತಿರುತ್ತೆ ನಿಮಗೆ ಇನ್ 2 ಡೇಸ್ ಅಷ್ಟೇ. ಫಸ್ಟ್ ಕನ್ನಡ ಸಿನಿಮಾ.
ಹೌದೌದು, too much.
ಹೌದು, because ಸಾಕಷ್ಟು ಎಕ್ಸ್ಪೋಜರ್ ಇವಾಗ ನಾಡಿದ್ದಿಂದ ನಿಮ್ಮ ನಟನೆ ಆಗಿರಬಹುದು, ಪ್ಲಸ್ ಹೇಗೆ ಕಾಣಿಸ್ಕೊಳ್ತಾರೆ ಸ್ಕ್ರೀನ್ ಮೇಲೆ ಎಲ್ಲದನ್ನು ಕೂಡ ಜನ ಲೈಕ್ ಜಡ್ಜ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಸೊ ಹೇಗೆ ಅನಿಸುತ್ತೆ ಆ್ಯಕ್ಚುಲಿ ಇವಾಗ ಈ ಅಟ್ this juncture ಹೇಗೆ ಅನಿಸುತ್ತೆ ನಿಮಗೆ?
I'm very excited, nervous, ಎಲ್ಲ emotions, mixed emotions actually. But most of all, very, very excited because ನನ್ನ ಫಸ್ಟ್ ಮೂವಿ ಕನ್ನಡ ಸಿನಿಮಾ ಅಲ್ಲಿ ರಿಲೀಸ್ ಆಗ್ತಾ ಇದೆ. So I'm very happy because I am from Bangalore. ನಾನು ಹುಟ್ಟಿದ್ದು ಬೆಳೆದಿದ್ದು ಬ್ಯಾಂಗ್ಳೂರಲ್ಲಿನೇ. So it's a great, I am very grateful that I am able to be part of this movie and it's releasing.
Krishna sir, actually ಎರಡನೇ ಬಾರಿಗೆ ಶಶಾಂಕ್ ಸರ್ ಜೊತೆಗೆ ಕಂಬೈನ್ ಆಗೋದಕ್ಕೆ ಏನು ಪ್ರಮುಖ ಕಾರಣ ಅಂತ?
ಶಶಾಂಕ್ ಸರ್ ತುಂಬ ಒಂದು ಮೋಸ್ಟ್ ಸೆನ್ಸಿಬಲ್ ಡೈರೆಕ್ಟರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಯಾಕಂದರೆ ನೀವು ಅವ್ರ ಸಿನಿಮಾಗಳು ನೋಡ್ಕೊಂಬಂದರೆ ನಿಮಗೆಲ್ಲ ಅಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ಕೊಂಬಂದಿದ್ದಾರೆ, ಸೆನ್ಸಿಬಲ್ ಸಿನಿಮಾಗಳು ಮಾಡ್ಕೊಂಬಂದಿದ್ದಾರೆ. ಯಾವತ್ತೂ ಅವರು ಶಶಾಂಕ್ ಸರ್ ತುಂಬ ಒಂದು ಕೆಟ್ಟ ಸಿನಿಮಾಗಳು ಯಾವತ್ತೂ ಮಾಡಿಲ್ಲ.
ಹ್ಞೂ
ನಿಮಗೆ ಅಟ್ಲೀಸ್ಟ್ ಒನ್ ಟೈಮ್ watch ಥರ ಮಾಡ್ತಾರೆ.
ಹ್ಞೂ
ಸೊ ಆ್ಯಂಡ್ ಅವ್ರ ಹಿಟ್ ರೇಷಿಯೋ ಆಗಲಿ ಅಥವಾ ಅಕ್ಸೆಪ್ಟೆನ್ಸ್ ರೇಷಿಯೋ ಆಗಲಿ ಆಡಿಯನ್ಸ್ ಹತ್ರ ತುಂಬ ಜಾಸ್ತಿ ಇದೆ.
ಹ್ಞೂ ಓಕೆ.
ಬಹುಶಃ ತುಂಬ ಕಮ್ಮಿ ಡೈರೆಕ್ಟರ್ಗಳಿಗೆ ಅಷ್ಟೊಂದು ಒಳ್ಳೆ ರೇಷಿಯೋ ಇರೋಂಥದ್ದು.
ಹ್ಞೂ
So that is the major reason. And working comfort.
okay. ಹ್ಞೂ
So ಅವ್ರ ಜೊತೆ ಒಂದು ಕಂಫರ್ಟ್ ಝೋನ್ ಇದೆ.
ಹ್ಞೂ
ಸೊ ಅವ್ರಿಗೇನು ಬೇಕು ಅಂತ ಗೊತ್ತು, ಸೊ ನಾನು ಹೆಂಗಿರ್ತೀನಿ ಅಂತ ಅವ್ರಿಗೆ ಗೊತ್ತು. ಸೊ ಅದೊಂದು ಕಂಫರ್ಟ್ ಝೋನ್ ಇದೆ.
ಓಕೆ.
ಸೊ ಅದು ಫಸ್ಟ್ ಸಿನಿಮಾ ಆದಮೇಲೆ ಫಸ್ಟ್ ಅನಿಸ್ತಾ ಇರ್ತೀನಿ, ಕೃಷ್ಣ ಯಾಕೆ ಹಿಂಗಿರ್ತಾರೆ ಅಥವಾ ಇವರೇನು, ಈಗ ನನ್ನದೇ ಒಂದು ಏನೋ ಇರುತ್ತೆ, ನಾನು ಇರೋ ರೀತಿ ಆಗ್ಬೋದು, ನಡ್ಕೊಳ್ಳೋ ರೀತಿ ಆಗ್ಬೋದು. ಸೊ ಅದು ಸ್ಟಾರ್ಟಿಂಗ್ ನೋಡಿದವ್ರಿಗೊಂದು ಬೇರೆ ಥರ ಇರುತ್ತೆ, ಆಮೇಲೆ ಹೋಗ್ತಾ ಹೋಗ್ತಾ ಇವ್ರು ಇರೋದು ಹೆಂಗೆ ಅಂತ ಒಂದು ಗೊತ್ತಾಗ್ತಾ ಹೋಗುತ್ತೆ. ಸೊ ಅದು ಆ ಕಂಫರ್ಟ್ ಝೋನ್ ಬೆಳೆಯುತ್ತೆ ಒಂದು ಪೀರಿಯಡ್ ಆಫ್ ಟೈಮ್.
ಇವ್ರು ಹಿಂಗೆ ಬಿಡಿ ಅಂತ.
ಓಕೆ, ಸೊ ಈಗ ಕೌಸಲ್ಯ ಸುಪ್ರಜ ರಾಮದಲ್ಲಿ ಕಂಪ್ಲೀಟ್ಲಿ ಒಂದು ರಾಮನ್ ಥರ, ಕಂಪ್ಲೀಟ್ಲಿ ರಾಮನ್ ಥರ ಕ್ಯಾರೆಕ್ಟರಿಸ್ಟಿಕ್ಸ್ಗೆ ಹೋಲ್ತಾ ಇದ್ರಿ ನೀವು. ಇದರಲ್ಲಿ ಕಂಪ್ಲೀಟ್ ಆಪೋಸಿಟ್ ಅಂತ ಅನ್ನಿಸ್ತಿದೆ, ರಾವಣನ್ ಥರ.
ರಾವಣ.
ಪ್ಲಸ್ ಈಗ ಅಂದರೆ ತುಂಬ ಲೇಯರ್ಸ್ ಇದೆ ಅಂತ ಅನ್ನಿಸ್ತಾ ಇದೆ. ಟೀಸರಲ್ಲಿ ಬಿಟ್ಟಾಗ ಕಂಪ್ಲೀಟ್ಲಿ ಒಂದು ಮಿಡ್ಲ್ ಕ್ಲಾಸ್ ಹುಡುಗನ ಕಷ್ಟ ಕಾರ್ಪಣ್ಯ ಎಲ್ಲ ತೋರಿಸೋ ಥರ ಇತ್ತು.
ಹೌದು.
ಪ್ಲಸ್ ಈಗ ಟ್ರೈಲರ್ ಅಂತ ಬಂದಾಗ ಅವನು ಹೆಂಗೆ ಬ್ಯಾಡ್ ಬಾಯ್ ಆಗ್ತಾನೆ, ಕನ್ವರ್ಟ್ ಆಗ್ತಾನೆ, ಆ ಥರದ್ದೆಲ್ಲ ಇತ್ತು. ಮತ್ತು ತಂದೆ ಮತ್ತು ಮಗನ ಸೆಂಟಿಮೆಂಟ್ ಆಗಿರ್ಬೋದು, ಜೊತೆಗೆ ಬೇರೆ ಬೇರೆ ಈಗ ಡ್ರ್ಯಾಗನ್ ಮಂಜು ಅವ್ರ ಇಂಟ್ರೊಡಕ್ಷನ್, ಮತ್ತು ರಮೇಶ್ ಇಂದಿರಾ ಅವರು, ಅಚ್ಯುತ್ ಕುಮಾರ್ ಅವರಿದ್ದಾರೆ. ಅಂದರೆ ಏನು ಎಕ್ಸಾಕ್ಟ್ಲಿ ಹೇಳೋಕೆ ಹೊರಟಿರೋದು like ಅಂತ?
See, basically bad boy good boy ಅನ್ನೋಕ್ಕಿಂತ ಜಸ್ಟ್ ಚಾಯ್ಸಸ್ಸು, ಅವ್ನು ಏನು ಮಾಡ್ತಾನೆ ಅಂತ.
ಹ್ಞೂ ಹ್ಞೂ
ಸೊ ಈಗ ಎಲ್ರಿಗೂ ಮೇಲೆ ಬರೋಕ್ಕಾಸೆ, ಅದಕ್ಕೆ ಸಾವಿರಾರು ರೂಟ್ಗಳಿದೆ.
ಹಾಂ
ಯಾವ ರೂಟ್ನ ಯಾರು ಚೂಸ್ ಮಾಡ್ತಾರೆ ಅದು ನಿಮ್ಮ ಡೆಸ್ಟಿನಿ ಆಗುತ್ತೆ.
ಹ್ಞೂ ಹ್ಞೂ
ಸೊ ಅದೇ ರೀತಿ ಇವ್ನು ಚೂಸ್ ಮಾಡೋದು, ಇವನು ಪ್ರಪಂಚ ನೋಡೋ ರೀತಿ, ಇವನು ಸಿಚುಯೇಷನ್ ನೋಡೋದು ರೀತಿ, ಇವನು ಬೆಳಿಬೇಕು ಅಂತ ಅಂದ್ಕೊಳ್ಳೋ ರೀತಿ, ಸೊ ಇವೆಲ್ಲ ನಿಮಗೆ ಒಂದು ಒಂದು ಬೇರೆ ಜರ್ನಿನೇ ಇರುತ್ತೆ, ಆಮೇಲೆ ಹೊಸ ಥರ ಇರುತ್ತೆ.
ಹ್ಞೂ ಹ್ಞೂ ಹಾಂ ಓಕೆ. Manisha ಅವರೇ, ನಿಮ್ಮ ಲೈಕ್ ಹಾಡು ಮೊದಲನೇ ಕನ್ನಡ ಸಿನಿಮಾದ ಮೊದಲನೇ ಹಾಡೇ ಸೂಪರ್ ಹಿಟ್ ಆಯಿತು. ಸೊ ಜನ ರಿಸೀವ್ ಮಾಡಿದ ರೀತಿ ಬಗ್ಗೆ, ಸೊ ಅಫ್ಕೋರ್ಸ್ ಅಂದರೆ ಅಷ್ಟು ಏನು ಲಿರಿಕಲ್ ವೀಡಿಯೋದಲ್ಲೇ ನಿಮ್ಮ ಪರ್ಫಾರ್ಮೆನ್ಸ್ ಎಷ್ಟರ ಮಟ್ಟಿಗೆ ಅಂದರೆ ಹಿಡಿಸಿದೆ ಅಂದರೆ ಜನಗಳಿಗೆ ಓಕೆ, ಅಂದರೆ ಎಲ್ಲೂ ಹೊಸಬ್ರು ಅಂತ ಅನಿಸಿಲ್ಲ. ಸೊ ಕಮೆಂಟ್ಸ್ ಕೂಡ ಅದೇ ಥರ ಬಂದಿದೆ. ಸೊ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಆ ಒಂದು ಸಾಂಗ್ನ ರಿಸೆಪ್ಷನ್ ಬಗ್ಗೆ?
ತುಂಬ ಖುಷಿ ಆಗುತ್ತೆ because actually first day Krishna sir ನನಗೆ ಹೇಳಿದ್ರು ಈ ಸಾಂಗ್ ಹಿಟ್ ಆಗುತ್ತೆ, ಹಿಟ್ ಆಗುತ್ತೆ ಅಂತ. ನನಗೇನು ನಂಬಿಕೆ ಇರಲಿಲ್ಲ because I don't know ಅಲ್ವಾ, I'm a newcomer, ನಾನು ಜರ್ನಿ ಇವಾಗ ಶುರು ಮಾಡಿದ್ದೀನಿ. He told me, he was like, "Just wait and watch, ನಾನು ಹೇಳ್ತಾ ಇದ್ದೀನಂತ." And he was correct, he was right. And ತುಂಬ ತುಂಬ ಖುಷಿ ಆಗುತ್ತೆ that everyone has enjoyed ಆ ಸಾಂಗ್. ಎಲ್ಲ ಕಡೆ ಪ್ಲೇ ಆಗ್ತಾ ಇದೆ. Everywhere I go, naane neenanthe, it's everywhere. So it's a very very special feeling. So I am so happy that everyone has accepted the song.
Darling Krishna ಅವರು ನನಗೆ ಪರ್ಟಿಕ್ಯುಲರ್ಲಿ ನಟ ನಟ ಅನ್ನೋದಕ್ಕಿಂತ ಜಾಸ್ತಿ like you are very practical. Plus ಅಂದರೆ ಎಲ್ಲೋ ಒಂದು ಕಡೆ ತುಂಬ ಯಾವುದೋ ಒಂದು ಇಲ್ಯೂಷನಲ್ಲಿ ಬದುಕ್ತಾ ಇಲ್ಲ Darling Krishna ಅವ್ರು. ನಾನು ತುಂಬ ದೊಡ್ಡದಾಗಿ ಏನೋ ಸಾಧಿಸಿದ್ದೀನಿ ಅಂತ, ಇನ್ನೂ ತುಂಬ ಸಾಧಿಸೋದಕ್ಕಿದೆ ಅನ್ನೋ ಒಂದು ಹಂಬಲ್ನೆಸ್ಸಲ್ಲೇ ನೀವು ಕೆಲಸ ಮಾಡ್ತಿರ್ತೀರ. ಸೊ ಇಷ್ಟು ಜರ್ನಿ ಆಯ್ತು. ಈಗ ಆಲ್ಮೋಸ್ಟ್ ಲೈಕ್ ಅಂದರೆ ಸಪೋರ್ಟಿಂಗ್ ರೋಲ್ಸ್ ಎಲ್ಲ ಸೇರಿ this is like 25th film ಅಂತ ಅನಿಸುತ್ತೆ ಆ್ಯಕ್ಚುಲಿ ವಿಕಿಪೀಡಿಯಾ ಪ್ರಕಾರ ನಾನು ನೋಡಿದಾಗ.
ಹೌದಾ?
ಲೈಕ್ ನೀವೇನೆಲ್ಲ ಅಂದರೆ ಈಗ ಸಪೋರ್ಟಿಂಗ್ ರೋಲ್ಸ್, ಹುಡುಗರು ಸಿನಿಮಾ ಅದೆಲ್ಲ ನೋಡುವಾಗ ಹೇಗೆ ಅನಿಸುತ್ತೆ ಜರ್ನಿ ತಿರುಗಿ ನೋಡುವಾಗ?
ಗೊತ್ತಿಲ್ಲ.
ಈಗ almost like starting from 2010 ಅಂದರೆ ಈಗ 15 years of acting journey.
ಅಲ್ಲ, ಫಸ್ಟು ಯಾವ್ದಾದ್ರು ಒಂದು ಚಿಕ್ಕ ರೋಲ್ ಸಿಕ್ಕರೆ ಸಾಕು ಅಂತ ಒಂದು ಅಂದ್ಕೊಂಡು ಬಂದಿದ್ದು.
ಹಾಂ ಹ್ಞೂ
ಸೊ ಈಗ ನಾವೇ ಯಾವ್ದು ಬೇಕೋ ಸೆಲೆಕ್ಟ್ ಮಾಡೋ ಲೆವೆಲ್ಗೆ ನಮಗೆ ಅದೊಂದು ಅವಕಾಶ ಆಗಿದೆ. ಸೊ ಅದೊಂದು ಖುಷಿ ಇದೆ ಆ ಜರ್ನಿಲಿ.
ಹ್ಞೂ ಹಾಂ
ಸೊ ಅಂದರೆ ಅಲ್ಲಿ ಸಾಕಷ್ಟು ಎಫರ್ಟ್ ಇದೆ, ನೋವಿದೆ, ಏರಿಳಿತಗಳು ನೋಡಿದ್ದೀವಿ, ಎಲ್ಲ ನೋಡಿದ್ದೀವಿ.
ಹಾಂ
ಸೊ ಅದೊಂದು ಖುಷಿ ಇದೆ. ಆ್ಯಂಡ್ ಇನ್ನೊಂದೇನೆಂದರೆ ಆ ಪ್ರಾಕ್ಟಿಕ್ಯಾಲಿಟಿ ಅಂತಂದ್ರಲ್ಲ, ಸೊ ಆ ಪ್ರಾಕ್ಟಿಕ್ಯಾಲಿಟಿ ಅಂತ ಇಲ್ಯೂಷನ್ ಇಲ್ಲ ಅನ್ನೋದೇನಕ್ಕೆ ಗೊತ್ತು ಅಂದರೆ ಈ ಜರ್ನಿಯಿಂದ ಗೊತ್ತಿರುತ್ತೆ.
ಹ್ಞೂ
So I started from scratch.
ಹ್ಞೂ
So ಏನು ಅಂದರೆ ಒಂದು ಸಪೋರ್ಟ್ಗಳಿಲ್ಲದೆ ಅಥವಾ ಒಂದು ಫಿಲ್ಮಿ ಬ್ಯಾಕ್ಗ್ರೌಂಡ್ ಇಲ್ಲದೆ ಬಂದಿರೋದಲ್ಲ. ನಮಗೆ ಗೊತ್ತು ಯಾವ ರೂಟಲ್ಲಿ ಹೋಗಬೇಕು, ಆ್ಯಕ್ಚುಲಿ ಏನು ಹೆಂಗೆ ವರ್ಕ್ ಆಗುತ್ತೆ, ಏನು ಮಾಡಬೇಕು. ಸೊ ಹಂಗಾಗಿ ನನಗೆ ತುಂಬ ಪ್ರಾಕ್ಟಿಕಲಾಗಿ ಯೋಚನೆ ಮಾಡ್ತೀನಿ.
ಹ್ಞೂ
ಸುಮ್ಮನೆ ಭ್ರಮೇಲಿ ಯಾವತ್ತೂ ಇರಲ್ಲ ನಾನು.
ಓಕೆ.
ಆ್ಯಂಡ್ ನನ್ನದೇ ಆದ ಒಂದಷ್ಟು ಕ್ಯಾಲ್ಕುಲೇಷನ್ಗಳಿರುತ್ತೆ.
ಹ್ಞೂ
ಸೊ ಯಾವುದು ಮಾಡಬೇಕು, ಯಾವ್ದು ಮಾಡಬಾರ್ದು, ಏನು ಅಂತ ಅನ್ನೋದು. Everybody has their own, ಇದೆಲ್ಲರಿಗೂ ಒಂದೊಂದು ಅವ್ರವ್ರಿಗೆ ಬಿಟ್ಟಿರೋಂಥದ್ದು ಯೋಚನೆಗಳು, ಅಥವಾ ನಾವೇನನ್ನು ಸೆಲೆಕ್ಟ್ ಮಾಡಬೇಕು ಅಥವಾ ಹೆಂಗೆ ಪ್ಲ್ಯಾನ್ ಮಾಡಬೇಕು, ಎಲ್ಲರೂ ಒಬ್ಬೊಬ್ರದ್ದು ಒಂದೊಂದು ಥರ ಪ್ಲ್ಯಾನ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ನನ್ನದೇ ಆದ ರೀತಿಲಿ ನಾನು ಮಾಡ್ಕೊಂಡು ಹೋಗ್ತೀನಿ. ಗೊತ್ತಿಲ್ಲ ಈಗ ಎಲ್ಲಿದ್ದೀನಿ, ಬಿಗಿನಿಂಗಲ್ಲಿದ್ದೀನೋ, ಮಿಡಲಲ್ಲಿದ್ದೀನೋ, ಎಂಡಲ್ಲಿದ್ದೀನೋ, ಎಲ್ಲಿದ್ದೀನಿ ಅಂತ ಗೊತ್ತಿಲ್ಲ ಈಗ ಆ ಜರ್ನಿಲಿ.
ಹ್ಞೂ
ಬಟ್ ಚೆನ್ನಾಗಿದೆ, ಇಷ್ಟು ದಿನ ಏನೋ ತುಂಬ ಚೆನ್ನಾಗಿ ಹೋಗಿದೆ. ಆ್ಯಂಡ್ ಡೆಫಿನೆಟ್ಲಿ ಇನ್ನೂ ಒಂದಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು ಅಂತ ಆಸೆ ಇದೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ತನಕ ಶಕ್ತಿ ಇರುತ್ತೆ, ಎಲ್ಲಿ ತನಕ ಒಂದು ಬ್ಲೆಸ್ಸಿಂಗ್ ಇರುತ್ತೆ, ಮಾಡ್ಕೊಂಡು ಹೋಗ್ತೀನಿ.
ಓಕೆ. ಸೊ ಈಗ ಇನ್ನೊಂದು 3-4 ಲಾಸ್ಟ್ ಪ್ರೀವಿಯಸ್ ಸಿನಿಮಾಗಳಲ್ಲಿ ಎಲ್ಲ ಸಿನಿಮಾದಲ್ಲೂ ಆಲ್ಮೋಸ್ಟ್ 2 ಹೀರೋಯಿನ್ಸ್ ಇದ್ದರು ನಿಮ್ಮ ಫಿಲಮ್ಗಳಲ್ಲಿ.
ಹಾಂ, ಅದೇ ಬೇಜಾರು ನೋಡಿ ಇದರಲ್ಲಿ ಒಬ್ಬರೇ ಅಂತ.
ಹಾಂ, ಇದರಲ್ಲಿ ಒಬ್ಬರೇ ಇದ್ದಾರೆ. ಸೊ ಏನು ಎಕ್ಸಾಕ್ಟ್ ಕಾರಣ ಅಂತ? Because ಏನಾದ್ರು ಪ್ರೊಡಕ್ಷನಲ್ಲಿ ಏನಾದ್ರು ಸ್ವಲ್ಪ ಹಣ ಉಳಿಸ್ಬೇಕಿತ್ತ, ಏನು ಕಾರಣ ಅಂತ?
ಇಲ್ಲ, ಹಂಗೆ ನೋಡಿದ್ರೆ
ಸ್ಟೋರಿನೇ ಹಂಗಿದೆ actually. It's very male thriller kind of movie ಅಲ್ಲ. So one heroine is more than enough. ನಾನೇ full performance, full pack performance ಕೊಟ್ಟಿದ್ದೇನೆ. So we don't need another heroine. <laughs>
But item ಸಾಂಗಿಗೆ ಒಬ್ಬರು ಬೇರೆ ನಟಿ ಬಂದಿದ್ದಾರೆ.
ನನ್ನ ಕ್ಯಾರೆಕ್ಟರೇ ಹಾಗಿದೆ. She can't do an item song. I play very middle class girl next door character. ಅವಳು ಐಟಮ್ ಸಾಂಗ್ ಮಾಡಿದ್ರೆ it doesn't make sense. But Naira has done a fabulous job with him. Item ಸಾಂಗಲ್ಲಿ ಎಷ್ಟು ಚೆನ್ನಾಗಿ ಡಾನ್ಸ್ ಮಾಡಿದ್ದಾರೆ ಇಬ್ಬರು. It's actually
ಅಲ್ಲ, ನಮ್ಮ Darling Krishna sir ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ಆ್ಯಕ್ಚುಲಿ.
ಅವ್ರು ಆ್ಯಕ್ಚುಲಿ ನಾನು ಶಾಕ್ ಆಗಿದ್ದೀನಿ. Like when I saw him dance, I was like, I didn't know you could dance. ಎಷ್ಟು ಚೆನ್ನಾಗಿ ಡಾನ್ಸ್ ಮಾಡಿದ್ದಾರೆ. And you know that full bratism characteristic ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. So it was very nice to see. ನನಗೂ ಶಾಕ್ ಆಯಿತು.
ಓಕೆ.
ಯಾ,
ಅಲ್ಲ, ನಂಗೆ ಒಂದು ಅರ್ಥ ಆಗ್ತಿಲ್ಲ, ಇವರಿಗೆ ಶಶಾಂಕ್ ಸರು ಆ ಒಂದು ಹಾಡು ಹಿಟ್ಟಾಗುತ್ತೆ ಅಂತ ಹೇಳಿದಾಗ ನಂಬಿಕೆ ಇರಲಿಲ್ಲ. ನೀವು ಡ್ಯಾನ್ಸ್ ಮಾಡೋಕ್ಕೆ ಬರುತ್ತೋ
ಶಶಾಂಕ್ ಅಲ್ಲ, ಇವ್ರು ಹೇಳಿರೋದು.
ನಾನು ಹೇಳಿದ್ದು.
ಅಲ್ಲ ಹಾಡು ಓಕೆ what ever, ಯಾ, ಒಟ್ನಲ್ಲಿ ಟೀಮ್
ಹ್ಞೂ
ಹಾಂ,
ಸರ್ ಬರೆದಿರೋ ಸಾಂಗ್ ಅದು. ಬಟ್ ನೀವು ಡ್ಯಾನ್ಸ್ ಮಾಡ್ತೀರಲ್ವ ಅಂತ ಗೊತ್ತಿರಲಿಲ್ಲ. ಬಟ್ ಸ್ಟಿಲ್ ಈ ಸಿನಿಮಾ ಕಾಸ್ಟ್ ಆಗಿದ್ದಾರೆ, ಹೆಂಗಿದೆ, ಹೆಂಗೆ ಸಾಧ್ಯ ಅಂತ.
Shashank sir is, see, already <laughs> both of them already very successful duo, and ಸ್ಟೋರಿಯಲ್ಲಿ ತುಂಬ ತುಂಬ
ಈಗ ನಾನು ಕೌಸಲ್ಯ ಸುಪ್ರಜ ರಾಮ ಅದು ಒಂದು ಹಾಡು ಹೇಳ್ಬೇಕಾಗಾದ್ರೆ ನೋಡಿದ್ದೀರಲ್ವ ನೀವು?
ಹಾಂ ನೋಡಿದ್ದೇನೆ.
ಹಾಂ, ಓಕೆ, ಹೇಳಿ ಹೇಳಿ ಉತ್ತರ ಆದಮೇಲೆ.
ನೋ, ಅವ್ರ ಡುವೋ ಆಲ್ರೆಡಿ ತುಂಬ ಸಕ್ಸಸ್ಫುಲ್ ಆಗಿದೆ, and story has a lot of depth and it's very interesting. Like cinema ನೋಡಿದ್ರೇ high ಬರುತ್ತೆ when you watching the cinema. So I was like, why not? Cinema ಗೆಲ್ಲಬೇಕು at the end of it. And it's a very great opportunity for me, such a big director, and Krishna is also such an established actor. So it was no brainer.
for me. ಅಷ್ಟೇ. <laughs>
ಇನ್ನು ಆ್ಯಕ್ಚುಲಿ ಕೃಷ್ಣ ಸರ್ ಈ ಸಿನಿಮಾದಲ್ಲಿ ಟ್ರೈಲರಲ್ಲಿ ತೋರಿಸಿರೋ ಹಾಗೆ ವೆರಿ ಕ್ಯಾಲ್ಕುಲೇಟಿವ್, because 200 ರೂಪಾಯಿ ಕಳೆದೋಗಿರೋದನ್ನ ಅವ್ರು ಸ್ಟಾಕ್ ಮೇಲೆ ಇನ್ವೆಸ್ಟ್ ಮಾಡಿ
500 ರೂಪಾಯಿ.
500 ರೂಪಾಯಿ.
500 ರೂಪಾಯಿ ಅದು ತುಂಬ ಜಾಸ್ತಿ ಹಣ ಎಲ್ಲ ಮಾಡಿಕೊಟ್ಟಿದ್ದಾರೆ ನಿಮಗೆ. ಬಟ್ ರಿಯಲ್ ಲೈಫಲ್ಲೂ ತುಂಬ ಕ್ಯಾಲ್ಕುಲೇಟಿವ್ ಅವರು.
ಹೌದು.
ಗೊತ್ತಾ ನಿಮಗೆ ಅದ್ರ ಬಗ್ಗೆ ಏನಾದರೂ, ಲೈಕ್ ಸೆಟ್ಟಲ್ಲಿ ಏನಾದರೂ ಅನುಭವ ಆಗಿದೆ ಹೇಗೆ ಅಂತ?
Yes, I think he's a very clear mind. ಅವ್ರೇನು ರಿಸ್ಕ್ ಏನೂ ತಗೊಳಲ್ಲ ಆ್ಯಂಡ್ ಹೀಸ್ ವೆರಿ ಸಖತ್ತಾಗಿ ಮಾಡಿದ್ದಾರೆ.
ಬಟ್ ಆದರೂ ಡ್ಯಾನ್ಸ್ ಮಾಡಿದ್ದಾರೆ ಸಖತ್ತಾಗಿ ಅವರು.
He's done a fabulous job actually. He's everyone, ಯಾರ್ಯಾರು ನೋಡಿದ್ದಾರೆ, they were all very shocked that he could dance this well. And I think Anayra dancing ಸ್ಕಿಲ್ಸ್ಗೂ match ಮಾಡಿದ್ದಾರೆ because she's a dancer and you are also dancer, so he's definitely matched ಅಲ್ವಾ? So it was great to watch him. I was shocked and very pleasantly surprised. ಚೆನ್ನಾಗಿತ್ತು ಗಂಗಿ ಗಂಗಿ ಸಾಂಗ್.
ಎಸ್ ಸರ್, ನಿಮ್ಮ ರಿಯಾಕ್ಷನ್ ಅದಕ್ಕೆ?
Thank you ಅಂತೀನಿ. ಅಲ್ಲ, ಡ್ಯಾನ್ಸರ್ ಯಾರೋ ಡ್ಯಾನ್ಸರ್ ಅಂದ್ರೆ ಡ್ಯಾನ್ಸ್ ಮಾಡಿದ್ರೆ ಡ್ಯಾನ್ಸರ್ ಇರ್ತಾನೆ. ಯಾರು ಡ್ಯಾನ್ಸ್ ಮಾಡೋದು ಡ್ಯಾನ್ಸರು.
ಹೌದು.
ಇಲ್ಲ, ಅವ್ರು ತುಂಬ ಎಫರ್ಟ್ಸು ಹಾಕಿದ್ದಾರೆ. I think he rehearsed for one week to be able.
ಅಲ್ಲ, ಅದು ಕಮ್ಮಿ ಎಫರ್ಟ್ ಆ್ಯಕ್ಚುಲಿ. ಜನರಲಿ ಸೊ ಕೆಲವೊಂದೊಂದು ಸಾಂಗ್ಗಳಿಗೆ ಒಂದೊಂದು ತಿಂಗಳೆಲ್ಲ ರಿಹರ್ಸ್ ಮಾಡಿದ್ದೀನಿ, ಮೂರು ಮೂರು ತಿಂಗಳು ರಿಹರ್ಸ್ ಮಾಡಿದ್ದೀನಿ.
Oh, okay,
ಅಷ್ಟು ಡಲ್ ಸ್ಟೂಡೆಂಟು. ಪ್ರಾಕ್ಟೀಸ್ ಮಾಡಿ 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 ಅಷ್ಟು ಜಾಸ್ತಿ ಪ್ರಾಕ್ಟೀಸ್ ಮಾಡಿದಷ್ಟು ನನಗೆ ಸ್ವಲ್ಪ ಕಾನ್ಫಿಡೆನ್ಸ್ ಬರುತ್ತೆ ಮಾಡೋದಕ್ಕೆ.
so good ಅಲ್ವಾ? ಬಟ್ ತುಂಬ ಚೆನ್ನಾಗಿ ಮಾಡಿ.
ಅವಾಗ ಕಾನ್ಫಿಡೆಂಟಾಗಿ ಮಾಡ್ತೀನಿ. ತಪ್ಪು ಮಾಡಿದ್ರು ಕಾನ್ಫಿಡೆಂಟಾಗಿ ಮಾಡ್ತಾ ಇರ್ತೀನಿ, ನಿಮ್ಗೆ ಗೊತ್ತಾಗಲ್ಲ ತಪ್ಪು ಮಾಡಿದ್ದೀನಿ ಅಂತ.
ಹೌದಾ?
<laughs> Yeah, I mean, fabulous song.
Sir, ಈಗ ಕೌಸಲ್ಯ ಸುಪ್ರಜಾ ರಾಮ ಲೈಕ್ ಕಂಪ್ಲೀಟ್ಲಿ ಒಂದು ಫ್ಯಾಮಿಲಿ ಎಂಟರ್ಟೈನರ್ ಆಗಿತ್ತು. ಇದರಲ್ಲಿ ಸಾಕಷ್ಟು twist and turns and Wikipedia says ಅಂದರೆ ಒಂದು ಕಂಪ್ಲೀಟ್ ಆ್ಯಕ್ಷನ್ ಥ್ರಿಲ್ಲರ್ ಸಿನಿಮಾ ಅಂತ ಅಲ್ಲಿ ಹೇಳ್ತಾ ಇದೆ ಆ್ಯಕ್ಚುಲಿ. ಸೊ ಏನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬರಬೇಕು ಆಡಿಯನ್ಸ್ ಆ್ಯಕ್ಚುಲಿ ಈ ಸಿನಿಮಾ ನೋಡೋದಕ್ಕೆ?
ನೀವು ಹೇಳಿದ್ರಲ್ಲ ಆ್ಯಕ್ಷನ್
ಹ್ಞೂ
ಥ್ರಿಲ್ಲರ್ ಅಂತ, it's action crime thriller.
ಹ್ಞೂ ಹ್ಞೂ
So ಇದು ಒಂದು ಫಾದರ್ ಆ್ಯಂಡ್ ಸನ್ದು ಒಂದು ಎಮೋಷನ್ ಇರುತ್ತೆ, ತುಂಬ ದೊಡ್ಡ ಮೇಯ್ನ್ ಪ್ಲಾಟ್ ಅದು. ಸೊ ಅದರಲ್ಲಿ ಇವೆಲ್ಲ ಬೇಸ್ಡ್ ಇರುತ್ತೆ.
ಹ್ಞೂ
ಸೊ ಫಾದರ್ ಆ್ಯಂಡ್ ಸನ್ನು, ಅಲ್ಲಿ ಒಂದು ಕಡೆ ಲವ್ವು, ಬಟ್ ಮೇನ್ ಪ್ಲಾಟ್ ಆಮೇಲೆ ಕ್ರಿಕೆಟ್ ಬೆಟ್ಟಿಂಗ್ ಪ್ರಿಮೈಸಸಲ್ಲಿರುತ್ತೆ.
ಹ್ಞೂ
ಸೊ ಒಂದು ಬೇರೆ ಥರ ಸಿನಿಮಾ. ನೀವು ಈ ಥರದ್ದು I don't think ಕನ್ನಡದಲ್ಲಿ ಯಾವುದೂ ಬಂದಿಲ್ಲ ಈ ಥರ.
ಹ್ಞೂ ಹ್ಞೂ ಹ್ಞೂ
ತುಂಬ ಒಂದು ಬೇರೆ ಥರ ಸಬ್ಜೆಕ್ಟು, ನಿಮಗೆ ಒಂದು ಬೇರೆ ಅನುಭವನೇ ಕೊಡುತ್ತೆ. ಈವನ್ ಇನ್ಕ್ಲೂಡಿಂಗ್ ನಿಮಗೆ ಮೇಕಿಂಗಲ್ಲಿ ನೋಡಿದ್ರು ಸಿನಿಮಾಟೋಗ್ರಫಿಲೆಲ್ಲ ನಿಮಗೆ ನಿಯೋನರ್ ಲೈಟಿಂಗ್ ಪ್ಯಾಟರ್ನ್ ಯೂಸ್ ಮಾಡಿರ್ತಾರೆ.
ಹ್ಞೂ
ನಿಮಗೆಲ್ಲ ಒಂದು ವೈಬ್ರೆಂಟ್ ಕಲರ್ಸ್ ಲೈಟಿಂಗ್ ಇರುತ್ತೆ. ನೀವು ಟ್ರೈಲರ್ ನೋಡಿರ್ಬೋದು, ಒಂದು ಫೈಟ್ ಬರುತ್ತೆ, ಒಂದು ರೆಡ್ ಕಲರ್ ಇದರಲ್ಲಿ, ಇನ್ನೊಂದು ಕಡೆ ಎಂಟ್ರಿ ಬಂದರೆ ಒಂದು ಆರೆಂಜ್ ಕಲರಲ್ಲಿ ಬರ್ತಾರೆ.
ಹೌದು.
ಸೊ ಆ ಥರ ಬೇರೆ ಬೇರೆ ಥರದ್ದೊಂದು ಲೈಟಿಂಗ್ ಪ್ಯಾಟರ್ನ್ ಇರುತ್ತೆ ನಿಮಗೆ. ಆಮೇಲೆ ನನ್ನನ್ನು ನೀವು ಖಂಡಿತವಾಗ್ಲೂ ಬೇರೆ ಥರ ನೋಡ್ಬೋದು.
ಓಕೆ.
ಅಂದರೆ ಲುಕ್ಕು ಎಲ್ಲ ಕೇಳ್ತಾರೆ, ಸರ್ ಬೇರೆ ಥರ ಲುಕ್ಕಲ್ಲಿ ಅಥವಾ ಬೇರೆ ಥರದ ರೊಮ್ಯಾಂಟಿಕ್ ಬಿಡೆ ಬೇರೆ ಮಾಡಬೇಕು ಅಂತ. ಇದು ಕಂಪ್ಲೀಟ್ಲಿ ಬೇರೆ ಕೊಟ್ಟಿದ್ದೀವಿ ಸರ್.
ಹ್ಞೂ ಡ್ರ್ಯಾಗನ್ ಮಂಜು, ರಮೇಶ್ ಇಂದಿರಾ ಅವ್ರ ಜೊತೆಗೆ ನಿಮ್ಮ ಕೆಮಿಸ್ಟ್ರಿ ಹೇಗಿರುತ್ತೆ ಸಿನಿಮಾದಲ್ಲಿ?
ರಮೇಶ್ ಇಂದ್ರ ಅವರಂತೂ ಒಂದೊಬ್ಬರು ಎಕ್ಸ್ಟ್ರಾರ್ಡಿನರಿ ಆ್ಯಕ್ಟರ್ ಅವರು. ಅಂದರೆ ಆ್ಯಕ್ಟಿಂಗ್ ಮಾಡ್ತಾರೆ, ಅವ್ರು ಮಾಡ್ತಾಯಿದಾರ ಮಾಡ್ತಾ ಇಲ್ವ ಅಂತ ಅನ್ಸುತ್ತೆ ನಿಮಗೆಲ್ಲ. ಅವರು ಆ್ಯಕ್ಟ್ ಮಾಡೋಕ್ಕೆ ಒಂಥರ ಎಫರ್ಟ್ ಹಾಕಿ ಮಾಡೋದೆಲ್ಲ ಮಾಡಲ್ಲ, ತುಂಬ ಈಸಿಯಾಗಿ ಮಾಡ್ಕೊಂಡು ಹೋಗುವಂಥ ಆ್ಯಕ್ಟ್ರು.
ಹ್ಞೂ
ಆ್ಯಂಡ್ ಮಂಜು ಅವರು ಕೂಡ ನಿಮಗೆ ಅವರು ಆ್ಯಕ್ಟಿಂಗೇ ಹೊಸಬ್ರು ಇರ್ಬೋದು, but has something in him.
Okay.
ಒಂದೇನೋ ಒಂದು ಸ್ಪೆಷಲ್ ಇದೆ, ಒಂದು ಅವ್ರ ಅಪಿಯರೆನ್ಸ್ಗೂ ಅವ್ರ ಬಾಡಿ ಲ್ಯಾಂಗ್ವೇಜ್ಗೂ ಆ್ಯಕ್ಚುಲಿ ಅವ್ರು ಇರೋದಕ್ಕೂ ಆ ಗುಣಕ್ಕೂ ಅವೆರಡು ಮಿಕ್ಸ್ ಆದಾಗ ನಿಮಗೊಂದು ಯುನೀಕ್ ಫ್ಲೇವರ್ ಸಿಗುತ್ತೆ.
ಅದೇ. ಹ್ಞೂ. ಅದೇ.
He has a very likable quality. ಸ್ಕ್ರೀನಲ್ಲಿ ನೋಡಿದ್ರೆ you just feel like watching. Like, he has a very likable quality, honestly.
ಅವ್ರು ಏನೇ ವಿಲನ್ನು ನಾನು ಹಂಗೆ ಹಿಂಗೆ ಅಂದ್ರೂ
ಕ್ಯೂಟಾಗಿ ಕಾಣಿಸ್ತಾರೆ.
ಒಂದು ಆ್ಯಂಗಲ್ ಮತ್ತೆ ಕ್ಯೂಟ್ನೆಸ್ ಅನ್ಸ್ಬಿಡುತ್ತಾರೆ.
ಬಟ್ ಅವ್ರದ್ದು ಆ್ಯಕ್ಚುಲಿ ಒಂದು ಕಂಪ್ಲೇಂಟ್ ಇದೆ, ಈಗ ಮಾತಾಡಿಸ್ತಾ ಇದ್ವಲ್ಲ ಅವ್ರನ್ನ, ಅದೇ ಐಟಮ್ ಸಾಂಗ್ನ ಹೀರೋಗಳಿಗೆ ಯಾಕೆ ಕೊಡಬೇಕು, ವಿಲನ್ಸಿಗೋಸ್ಕರ ಅದಕ್ಕೋಸ್ಕರ ನಾವು ಇರ್ತೀವಲ್ಲ. ಆ್ಯಕ್ಚುಲಿ ಹಳೆ ಫಿಲಮಲ್ಲೆಲ್ಲ ಹಾಗೆ ತಾನೆ, ಸುಮ್ಮನೆ ಹೀರೋಗಳಿಗೂ ತೊಂದರೆ ಕೊಟ್ಟು ನಮಗೆ ನೆಕ್ಸ್ಟ್ ಆ ಥರ ಮಾಡಬಾರ್ದು ಅಂತ.
ಹಾಂ, ಅಲ್ಲ, ಇದು ಹೊಸ ಜನ್ರೇಷನ್ ಅಲ್ವ ಇದು.
ಹ್ಞೂ.
ಸೊ ಹೊಸ ಜನ್ರೇಷನ್ನು, ಸೊ ಹೊಸ ಥರ ಮಾಡ್ಸೋಣ ಅಂತ ಅವ್ರಿಗೆ.
ಹಾಂ.
ಆಮೇಲೆ ಏನಾಗುತ್ತೆ, ಫೈಟು ಅದು ಇದು, ಆಮೇಲೆ ಡಯಟಲ್ಲಿ ಇರ್ತಾರೆ, ಬಾಡಿ ಮಾಡಬೇಕು ಅದು ಇದು ಅಂತ.
ಹಾಂ. ಹ್ಞೂ.
ಏನಕ್ಕೆ ಎಫರ್ಟ್ಸ್, ಆರಾಮಾಗಿರಿ ಮಾಡ್ತೀವಿ ನಾವು ಅಂತ.
ಓಕೆ. ಬಟ್ ಇಲ್ಲ, ಅವ್ರು ತುಂಬ ಬೇಜಾರು ತೋಡ್ಕೊಂಡ್ರು. ಇನ್ಫ್ಯಾಕ್ಟ್ ಅವರು ಮನವಿ ಕೂಡ ಮಾಡಿಕೊಂಡ್ರು ನಿರ್ದೇಶಕರಿಗೆ, ಪ್ರೊಡ್ಯೂಸರ್ಸಿಗೆಲ್ಲ.
ನಾನು ನೀವು ತೋಡ್ಕೊಳ್ಳೋದು ಅಲ್ಲ, ತೋಡ್ಕೊಳ್ಳೋದೇ ನಾನು ಅಲ್ಲೇ ನೋಡೋದಲ್ಲ, ಲೊಕೇಶನಲ್ಲೇ ಸಪ್ಪು ಕೂತಿದ್ರು, ಯಾಕೆ ಹಿಂಗೆ ಕೂತಿದ್ದೀರಾ ಅಂತ ತಕ್ಷಣ
ಬನ್ನಿ ಬನ್ನಿ
ಹಾಂ.
ಫುಲ್ಲು ಏನು ಸಾರ್, ನಾನು ರೊಮ್ಯಾನ್ಸ್ ಮಾಡೋದೆಲ್ಲ ನೋಡ್ತಾಯಿದ್ರು, ಡ್ಯಾನ್ಸ್ ಮಾಡೋದೆಲ್ಲ, ನಮಗೆಲ್ಲ ಹಿಂಗಿಲ್ಲ ಇಲ್ವಲ್ಲ ಅಂತ ಇವರು.
ಸರ್ ಹೇಳಿ ಸರ್, ಇವಾಗ ಹೀರೋ ಇದ್ದಾರೆ ಜೊತೆಗೆ.
ಬನ್ನಿ ಬನ್ನಿ.
ನಿಂತ್ಕೊಂಡೆ ಮಾತಾಡ್ತೀನಿ.
ಹಾಂ
ನಾವು ಫೈಟ್ ಮಾಡಿ ಏನೇ ಮಾಡಿದ್ರು ರೋಪ್ ಹಾಕಿರ್ತಾರೆ, ಫುಲ್ ಸಪೋರ್ಟ್ ಇರುತ್ತೆ. ನನಗೆ ಮೇನ್ ಅಷ್ಟು ಸ್ಟ್ರೈನ್ ಇಲ್ಲ. ದಯವಿಟ್ಟು ನಮ್ಮ ಮೇಲೆ ಆ ಕರುಣೆ ತೋರಿಸ್ಬೇಡಿ. ಯಾಕಂದರೆ ನಮಗೆ ಅಂತ ಇರೋ ಒಂದು ರೈಟ್ಸ್ ಅದು, ಅದನ್ನು ಕಿತ್ಕೊಂಡಿದ್ದೀರಾ ಫೋರ್ಸಿಬಲಿ. ಯಾಕಂದರೆ ಅವತ್ತು ಸೆಟ್ಟಲ್ಲಿ ಡ್ರೆಸ್ಸೆಲ್ಲ ಹಾಕಿ ಕರ್ಕೊಂಬಂದು ನಿಲ್ಲಿಸಿ ಫಸ್ಟ್ ದಿವಸ ನೋಡಿದ್ರಿ, ಆಯ್ತು ಹೋಗಿ ಅಂದ್ಬಿಟ್ರಿ. ಏನು ಕರ್ಸಿದ್ರು ಸರಿ ಆಯ್ತು ಅಂದು ಹೋಗ್ಬಿಟ್ಟೆ. ಸೆಕೆಂಡ್ ಡೇ ಕರ್ಸಿದ್ರಿ, ಬಂದು ನೋಡಿದ್ವಿ, ಸರಿ ಹೊರಡಿ ಅಂದರೆ ಹೊರ್ಟ್ಬಿಟ್ವಿ. ಸೊ ನೀವೇನು ಮಾಡ್ತೀರಾ, ನನಗೆ ಇಷ್ಟನೇ ಇಲ್ಲ, ನನಗೂ ಫುಲ್ ಟಫ್ ಆಗ್ತದೆ ನೋಡಿ, ಎಷ್ಟು ಸ್ವೆಟ್ಟಿಂಗ್ ಆಗ್ತದೆ ಅಂತ ಹೇಳ್ತೀರಾ. ಹೋಗಿ ಬೇರೆ ಡ್ರೆಸ್ ಹಾಕೊಂಡು ಬಂದು ಡ್ರೆಸ್ ಚೇಂಜ್ ಮಾಡ್ಕೊಂಬಂದು ಡ್ಯಾನ್ಸ್ ಆಡ್ತೀರಾ. ತಿರ್ಗಾ ಬರ್ತೀರಾ, ನನಗೆ ಇಷ್ಟ ಇಲ್ಲ ಅಂದ್ರೆ ಡ್ರೆಸ್ ಚೇಂಜ್ ಮಾಡ್ಕೊಂಬಂದು ಆ ಹುಡುಗಿನ ಹಾಗೆ ಎತ್ಕೊಂಡು ಸುತ್ಕೊಂಡಿದ್ದಾರೆ ಡ್ಯಾನ್ಸ್ ಎಲ್ಲ ಮಾಡ್ತೀರಾ. ಸೊ ಈ ಕಷ್ಟ ಕೊಡಬಾರ್ದಂತ ನನಗೆ Darling Krishna ಅವರು ತುಂಬ ಒಳ್ಳೆಯವರು. ಸೊ ಅವ್ರಿಗೆ ಈ ಕಷ್ಟ ಕೊಡೋದಕ್ಕೆ ನನಗೆ ಇಷ್ಟ ಇಲ್ಲ.
ಸರ್, ಅವರು ಡೈರೆಕ್ಟ್ರೆ, ನೆಕ್ಸ್ಟ್ ಫಿಲಮಲ್ಲಿ ಅದೇನಾದ್ರು ಚಾನ್ಸ್ ಆತ ನೋಡಿ.
ಹಾಗಾಗಿ ಡೈರೆಕ್ಟರ್ ಆದರೆ ನೆಕ್ಸ್ಟ್ ಫಿಲಮಲ್ಲಿ 100% ನನಗೆ ಕೊಡಬೇಕು ಅವರು. ಹಂಗಿಲ್ಲ ಅಂದರೆ ಹೋರಾಟ, ಧರಣಿ, ಫುಲ್ ಸ್ಟ್ರೈಕ್, ಎಂಥ next level international level touch ಇಟ್ಕೊಂಡಿದ್ದೀನಿ ಸರ್.
ವಾ,
ಟಾಮ್ ಕ್ರೂಸ್ ಕೈಲಿಂದ ಫೋನ್ ಬರುತ್ತೆ, ಪ್ಲೀಸ್ ಸ್ಟಾಪ್ ದೇಶ ಅಂತ. ಓಕೆ, ನೀವು ಇಂಟರ್ವ್ಯೂನ
ನೆಕ್ಸ್ಟಿಂದ ಅವ್ರಿಗೆ ಒಂದು ಫಿಕ್ಸು ಅಂದರೆ ಹಿಂದ್ಗಡೆ ಎಲ್ಲ ಬಾಡಿ ಗಾರ್ಡ್ಗಳೆಲ್ಲ ಇರ್ತಲ್ಲ, ಅವರೆಲ್ಲ ಬಿಟ್ಬಿಟ್ಟು ಫುಲ್ ಲೇಡಿ ಬಾಡಿಗಾರ್ಡ್ ಇಟ್ಬಿಡ್ತೀವಿ.
ಸರ್ ಈಗಲೂ ಟೈಮ್ ಇದೆ ಸರ್, ಅಂದರೆ ಒಂದು ಥೀಮ್ ಸಾಂಗ್ ಥರ ಏನಾದ್ರು ಮಾಡಿಸಿ ಈಗ.
ಅಲ್ಲಲ್ಲ, ಲೇಡಿ ಬಾಡಿಗಾರ್ಡ್ಗಳು ಹಿಂದೆ ಲೆಫ್ಟ್ ರೈಟಲ್ಲಿ.
ಎಲ್ಲಿ ಟೈಮ್ ಇದೆ?
ಮಾಡೋಕ್ಕಾಗಲ್ಲ
ಇಲ್ಲ, ಆಗಲ್ಲ ಇವಾಗ.
ಈಗ ರಿಲೀಸ್ ಟೈಮ್ ಬಂದ್ಬಿಡ್ತು ನೆಕ್ಸ್ಟು.
ನೆಕ್ಸ್ಟ್ ಫಿಲ್ಮಲ್ಲಿ ಪಕ್ಕ.
ಏನು ಸರ್, ಓಕೆನಾ?
brat.
ಅವ್ರ ಮನೆಯವ್ರ ಹತ್ರ ಒಂದ್ಸಲ ಮಾತಾಡ್ಬಿಟ್ಟು ಅದನ್ನು ಅವ್ರ ಮನೆಯವ್ರ ಒಂದ್ಸಲ ಫೋನ್ ಮಾಡ್ಬಿಟ್ಟು ಹಿಂಗೆ ಬೇಕಂತೆ ಅಂತ ಕೇಳಿ.
ಸರ್, ಇವಾಗ 31ನೇ ತಾರೀಕು ಥಿಯೇಟ್ರ್ ಮುಂದೆ ಎಲ್ಲರೂ ತಮಟೆ ಹೊಡೆದು ಡ್ಯಾನ್ಸೆಲ್ಲ ಆಡಿರ್ತಾರೆ.
ಹಾಂ,
ಏನಾದರೂ ಡಿಫ್ರೆಂಟಾಗಿ ಪ್ರೊಡ್ಯೂಸರ್ ಸರ್ಗೆ ಹೇಳಿ ಒಂದು ಸ್ಟೇಜ್ ಹಾಕ್ಸಿ, ನೀವು ಹೇಳೋ ಥರ ನಿಮ್ಮ ಇಷ್ಟ, ಅದು ನಮ್ಮದಿಲ್ಲ. ನೀವು ಹೇಳೋಂಗೆ ನಾಲ್ಕು ಆರ್ಟಿಸ್ಟ್ನ ಕರೆಸಿ ಡ್ಯಾನ್ಸೆಲ್ಲ ಮಾಡಿಸಿ ಸ್ವಲ್ಪ ಫನ್ ಮಾಡಿ ಓಪನಿಂಗ್ಗೆ ಬಲು ಬಲು ಜೋರಾಗಿ ಎಂಟ್ರಿ ಆಗ್ತಾನೆ, ಎಂಟರ್ಟೈನ್ಮೆಂಟ್ ಜೊತೆಗೆ ಎಂಟ್ರಿ ಆಗಬೇಕು, ಆ ಥರ ಮಾಡಿ.
ಅಲ್ಲ ಅಲ್ಲ, ಈಗ ಅದಕ್ಕೆ ಈಗ ನೀವು ಹೇಳಿದ್ರಲ್ಲ, ನಿಮ್ಮ ಮನೆಯವ್ರಿಗೊಂದ್ಸಲ ಫೋನ್ ಮಾಡ್ಬಿಟ್ಟು ಹಿಂಗೆ ಹಿಂಗೆ ಕೇಳ್ತಾ ಇದ್ದಾರೆ, ಕೊಡ್ಬೋದಾ ಅಂತ ಕೇಳ್ಬಿಟ್ಟು ಅವ್ರ ಹ್ಞೂ ಅಂದರೆ ಅರೇಂಜ್ ಮಾಡೋಣ ಅಂತಿದ್ವಿ.
ಒಂದು ವೀಡಿಯೋ ಕಾಲ್ ಮಾಡಿಬಿಡ್ಲ, ಅವ್ರಿಗೆ ಈ ಥರ ಕೇಳ್ತಾ ಇದ್ದಾರೆ ಮೇಡಮ್ ಏನಂದ್ರೆ. ಸರ್ ಇದು ಬಂದ್ಬಿಟ್ಟು ಆ್ಯಕ್ಟಿಂಗು ಮತ್ತು ನಮ್ಮ ಆತಂಕ ಬೇರೆ ಇದು.
ಅಲ್ಲ, ಅದು ಆ್ಯಕ್ಟಿಂಗ್ ಓಕೆ, ರಿಲೀಸ್ ಅಲ್ಲ ಅಲ್ಲ, ಅದು ಸ್ಕ್ರೀನಲ್ಲಿ ಓಕೆ, ರಿಲೀಸ್ ಟೈಮಲ್ಲೂ ಕೇಳ್ತಾವ್ರೆ ಅಂತ.
ಸರ್ ನಮ್ಮ ಸಿನಿಮಾ ಗೆಲ್ಲಬೇಕಂದ್ರೆ ಎಲ್ಲ ಗಿಮಿಕ್ ಮಾಡ್ಬೇಕು ಸರ್, ಇದು ಒಂದು ಗಿಮಿಕ್ಕೆ. ಮನೇಲಿ ಕೇಳಿದೆ, ಹೇಳಿದೆ ನನಗೇನು ಗೊತ್ತೇ ಇಲ್ಲ, ಪ್ರೊಡ್ಯೂಸರ್ ಸಾರು, ಡೈರೆಕ್ಟರ್ ಸಾರು, ಅದ್ರಲ್ಲಿ ಹೀರೋ ಸರ್ ಬಂದ್ಬಿಟ್ಟು ನನಗೋಸ್ಕರ ಇದನ್ನು ಮಾಡಿದ್ರು. ನನಗೆ ಆ್ಯಕ್ಚುಲಿ ಗೊತ್ತಿಲ್ಲ, ಇದು ಸರ್ಪ್ರೈಸು ಅಂತ ಹೇಳ್ಬಿಡ್ತೀನಿ ನಾನು. ಅಲ್ಲೂ ಒಂದು ಆ್ಯಕ್ಟಿಂಗ್ ಬಿಡಬೇಕು ಏನು ಸರ್ ಅಲ್ವಾ?
ಕರೆಕ್ಟ್ ಸರ್, ಹೌದು ಸರ್. ಅವ್ರದ್ದು ಕಷ್ಟ ನೋಡೋಕೆ ಆಗ್ತಾ ಇಲ್ಲ ಆ್ಯಕ್ಚುಲಿ. ನಮ್ಮ ಇಂಟರ್ವ್ಯೂಲ್ಲೇ ತುಂಬ ಅದ್ರ ಬಗ್ಗೆನೇ 10 ನಿಮಿಷ ಮಾತಾಡಿದ್ದಾರೆ. ಸೊ ನೆಕ್ಸ್ಟ್ ದಯವಿಟ್ಟು ನೋಡಿ.
ಇಲ್ಲ, ಹಂಗಂತ ಏನೋ ಅವ್ರೇನು ಮಾತಾಡ್ಸ್ದೇನಿಲ್ಲ, ಅವ್ರ ಜೊತೆ ಆರಾಮಾಗಿ ಮಾತಾಡ್ಕೊಂಡು ಅವ್ರನ್ನ ಫ್ರೆಂಡ್ ಮಾಡ್ಕೊಂಡೆಲ್ಲ ಆಯಿತು.
ಹಾಂ,
ಅವ್ರ ಸಾಂಗಲ್ಲಿ ಇದ್ದಾರೆ. He's there in the song.
ಇದ್ದಾರೆ ಅವರು ಸೋ ಕ್ಯೂಟ್ ಅಂತಂದು
ಇಲ್ಲ ಇಲ್ಲ, ಅದೇನೆ ಸಾಂಗಲ್ಲಿ ಆನಂದ್ ಆಡಿಯೋದವ್ರು ಬಂದಿದ್ದರು, ಇದೇ ಥರ ಮೈಕ್ ಕೊಟ್ಟರು, ಹೋಗಿ ಮಾತಾಡಿ ಅಂದರು, ಹೋಗಿ ಇಂಗ್ಲೀಷಲ್ಲಿ ಮಾತಾಡ್ಕೊಂಡು ಬಂದೆ. ಇಷ್ಟೇ ಅಲ್ಲಾಗಿರೋದು ಹೊರತು ಬೇರೆ ಏನೂ ಆಗಿಲ್ಲ. ಬೇರೆ ಏನಾಗಿದ್ದರೆ ಸಮಥಿಂಗ್ ಹ್ಯಾಪನ್.
ಅವರು ಮೈಕ್ ಕೊಟ್ಟು ಮಾತಾಡಿ, ಕೊಡಿ ಕೊಡಿ ಫಸ್ಟ್ ಕೊಡಿ ಅಂತ ಮಾಡೋರು ಅದನ್ನ.
ಅವರು ಪಾಪ ಒಳ್ಳೆ ಡ್ಯಾನ್ಸರು, ಮಂಡಿ ಚಿಪ್ಪಲ್ಲಿ ಎಗರೋಗಿದೆ ಪಾಪ ಅವ್ರಿಗೆ. ನಮ್ಮ ಸಿನಿಮಾಗೋಸ್ಕರ ಬಂದು ಡ್ಯಾನ್ಸ್ ಆಡಿ ನೋಡಿ ಇಷ್ಟೆಲ್ಲ ಕಾಲು ಲೇಟ್ ಬಿದ್ದಿದೆ, ಬಿದ್ದಿದ್ದೆಲ್ಲ ಆಡ್ತಾಯಿದ್ದೀನಿ, ನನಗೆ ಸಪೋರ್ಟ್ ಮಾಡಿ ಅಂದರು.
ಹ್ಞೂ,
ಖಂಡಿತ ಮೇಡಮ್, ಅವ್ರ ಹೆಸರು ಅನೈರಾ ಮೇಡಮ್, ನಿಮಗೆ ಒಳ್ಳೆ ಫ್ಯೂಚರ್ ಇದೆ, ಡ್ರ್ಯಾಗನ್ ಮಂಜು ಹೇಳ್ತಾ ಇದ್ದೀನಿ, ಖಂಡಿತ ನಡೆಯುತ್ತೆ
Anaira.
ಸರಿ ಸರ್.
ಸರ್. ಪ್ಲೀಸ್ ನೀವು ಕಂಟಿನ್ಯೂ ಮಾಡಿ, ನಾನು ಹೋಗಿ ಅಲ್ಲಿ ಟೀ ಇಟ್ಬಿಟ್ಟಿದ್ದೀನಿ, ನಾನು ಅದನ್ನು ಕಂಟಿನ್ಯೂ ಮಾಡ್ತೀನಿ.
ಎಸ್ ಸರ್, ಎಸ್ ಸರ್, ನಿಮ್ಮ ಮನವಿಯನ್ನು ಸ್ವೀಕರಿಸಲಾಗಿದೆ.
Thank you.
ಸೊ Next ಸಿನಿಮಾದಲ್ಲಿ ಅದು ಜಾರಿಗೆ ಬರುತ್ತೆ ಅಲ್ವಾ ಸರ್?
Yes.
ಖಂಡಿತವಾಗ್ಲು
ಸೊ ಇದಿಷ್ಟು ಡ್ರ್ಯಾಗನ್ ಮಂಜು ಅವರ ಮಾತುಗಳು.
ನಮ್ಮ ಬಗ್ಗೆ
ಹಾಂ, ಓಕೆ ಸರ್. ಸರ್, ಇನ್ನು ಇಡೀ ಸಿನಿಮಾದಲ್ಲಿ ಅದೇ ಅವ್ರದ್ದು ಸ್ವಲ್ಪ ಸಿನಿಮಾ ಕ್ಯಾರೆಕ್ಟರ್ ಅಂತ ಹೇಳುವಾಗ ಸ್ವಲ್ಪ ಕ್ವರ್ಕಿನೆಸ್ ಇದೆ ಅಂತ ಅನ್ನಿಸ್ತಾ ಇದೆ ಡ್ರ್ಯಾಗನ್ ಮಂಜು ಅವ್ರದ್ದು. ಬರೀ ವಿಲನ್ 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 ಟೈಪ್ ಇಲ್ಲ ಅದು.
ಮಜಾ ಇದೆ ಅವ್ರು. ಅಂದರೆ ಅಲ್ಲಲ್ಲ, ನಿಮಗೆ ಹಂಗೆ ಅನಿಸುತ್ತೆ ಸ್ಟಾರ್ಟಿಂಗ್ ಬಂದಾಗ ವಿಲನ್ ಥರನೇ ಬರುತ್ತೆ, ಅದೆಲ್ಲ ಇರುತ್ತೆ.
ಹ್ಞೂ ಹ್ಞೂ
ಬಟ್ ಹೋಗ್ತಾ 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 ಅದ್ರದ್ದು ಫ್ಲೇವರ್ ಬೇರೆ ಆಗ್ತಾ ಹೋಗುತ್ತೆ.
ಹೌದು,
ಹ್ಞೂ
ತುಂಬ ಭಾಳ ಅಂದರೆ ಭಾಳ ಮಜಾ ಕೊಡುತ್ತೆ ನಿಮ್ಗೆ ಕ್ಯಾರೆಕ್ಟ್ರು ಅವ್ರದ್ದು ಮತ್ತು ರಮೇಶ್ ಇಂದರ್ ಅವ್ರದ್ದು ಕಾಂಬಿನೇಷನ್ನು ತುಂಬ ನಗು ಬರ್ಸುತ್ತೆ.
ಅವ್ರ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಹೌದು.
ಓಕೆ. ಸೊ ಇನ್ನು ಆಲ್ರೆಡಿ ಈಗ ಮ್ಯೂಸಿಕಲ್ ಹಿಟ್, 2 ಸಾಂಗ್ಸ್ ಹಿಟ್ ಆಗಿದೆ. ರಾಹುಲ್ ಡಿಟ್ಟು ಅವ್ರದ್ದು ಒಂದು ಸಾಂಗ್ ಕೂಡ ಹಿಟ್ ಆಗಿತ್ತು. ಸಿನಿಮಾ ಈಗ ಆಗಸ್ಟ್ ಲೈಕ್ ಅಕ್ಟೋಬರ್ 31ಕ್ಕೆ ರಿಲೀಸ್ ಆಗ್ತಿರೋದು. ಅಂದರೆ ಒಂದು ಮೈಂಡ್ ಸೆಟ್ ಅಂತೂ ಪ್ರಿಪೇರ್ ಆಗಿರ್ತಾರೆ, ಓಕೆ Darling Krishna ಮತ್ತು ಲೈಕ್ ಶಶಾಂಕ್ ಸಿನಿಮಾ ಈ ಥರದ್ದೆಲ್ಲ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋಗ್ಬೋದು ಅಂತ. ನೀವು ಹೇಳಿದ್ರಿ ತುಂಬಾ ನಾನು ಡಿಫ್ರೆಂಟಾಗಿ ಕಾಣಿಸ್ಕೊಂಡಿದ್ದೀನಿ ಅಂತ.
ಅಲ್ಲ, ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬೇರೆ ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಇರಲ್ಲ, ಬೇರೆನೇ ಇರುತ್ತೆ.
ಹಾಂ, ಹೌದು.
ಯಾಕಂದರೆ ನಂದು ಅವ್ರದ್ದು ಕಾಂಬಿನೇಷನ್ನು ಕೌಸಲ್ಯ ಸುಪ್ರಜಾ ನೋಡ್ಕೊಂಡು ಒಂದು ತಲೆ ಇಟ್ಕೊಂಡು ಬರಬೇಡಿ, ಅದೆಲ್ಲ ಸಿನಿಮಾ ಇದು, ಇದು ಬೇರೆನೇ ಸಿನಿಮಾ.
ಹ್ಞೂ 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 ಹ್ಞೂ
ಈಗ ನನ್ನ ಸಿನಿಮಾಗಳ ಮುಂಚೆ ಏನು ಬರುತ್ತೋ ಆ ಥರದ್ದು ಅಲ್ಲ ಇದು. ಕಂಪ್ಲೀಟ್ಲಿ ಅವರು ಮಾಡಿಲ್ಲ, ನಾನು ಮಾಡಿಲ್ಲ ಈ ಥರ ಸಿನಿಮಾ. ಒಂದು ಹೊಸ ಒಂದು ಪ್ರಯತ್ನ ಮಾಡಿರೋದು.
ಕರೆಕ್ಟ್. ಇನ್ನು Manisha ಅವರು ಆ್ಯಕ್ಚುಲಿ ಇನ್ನೇನು ರಿಲೀಸಿಗೆ ಸ್ವಲ್ಪ ದಿನ ಇರುವಾಗಲೇ ನೀವು ಥಾಯ್ಲ್ಯಾಂಡ್, ಫುಕೆಟ್ಗೆಲ್ಲ ಹೋಗಿ ಬಂದಿದ್ದೀರಾ.
ಹೌದಾ?
ಸೊ ಏನಂದರೆ ಸ್ವಲ್ಪ ಮೈಂಡ್ ಫ್ರೆಶ್ ಆಗಲಿ ಅಂತನಾ ರಿಲೀಸ್ಗಿಂತ ಮುಂಚೆ, ಹೇಗೆ ಅಂತ? ಸಾಕಷ್ಟು ಆ್ಯಕ್ಚುಲಿ ನೀವು ಟ್ರಾವೆಲ್ ಎಲ್ಲ ಮಾಡ್ತಿರ್ತೀರ, ಕೀನ್ಯಾ ಅಂತೆ, ಶ್ರೀಲಂಕಾ ಅಂತೆ, ಬೇರೆ ಬೇರೆ ಕಡೆ ಎಲ್ಲ. ಸೊ ಏನು ಸ್ಟಾಕ್ ಇದೆ ಸರ್, ಓಪನ್ನೇ ಇದೆ ಅವ್ರದ್ದು ಇದು ಅಕೌಂಟ್.
ನೀನು ಎಲ್ಲ ಫುಲ್ ಸ್ಟಾಕ್ ಮಾಡಿದ್ರಾ? ಅದೇನೇ.
ಇಲ್ಲ, ಅದೆಲ್ಲ ಮುಂಚೆ ಹೋಗಿದ್ದೆ, ಬಟ್ ರೀಸೆಂಟ್ಲಿ ಥೈಲ್ಯಾಂಡಿಗೆ ಹೋಗಿದ್ದೆ. ನಾನು my friend is getting married actually, so girls ಟ್ರಿಪ್ಪಿಗೆ ಹೋಗಿದ್ವಿ.
ಓ,
ಬಟ್ ಆ ಟೈಮ್ ಸ್ವಲ್ಪ ಫ್ರೀ ಇತ್ತು. ಇವಾಗ ಫುಲ್ ಪ್ಯಾಕ್ ಆಗಿಬಿಟ್ಟಿದೆ with promotions and all. But yeah, ನಾನು I love to travel. Everyone should travel.
ಈಗ ನಮಗೆ Darling Krishna ಸರ್ದು ಹಿನ್ನೆಲೆ ಗೊತ್ತು, ನಿಮ್ಮದು ಸ್ವಲ್ಪ ಹಿನ್ನೆಲೆ ಹೇಳಿ ನಮ್ಮ ಪ್ರೇಕ್ಷಕರಿಗೆ. ಅಂದರೆ ನೀವು ಎಲ್ಲಿ, ಅಂದರೆ ಆ್ಯಕ್ಟಿಂಗ್ ಸ್ಕೂಲ್ ಆ ಥರ ಏನಾದರೂ ಮಾಡಿದ್ರಾ, ಅಥವಾ ಆ್ಯಕ್ಟಿಂಗ್ ನಿಮಗೆ ಇಷ್ಟ ಎಲ್ಲ ಯಾವಾಗ ಸ್ಟಾರ್ಟ್ ಆಯಿತು, ಚಿಕ್ಕ ವಯಸ್ಸಲ್ಲಿ ಶುರುವಾಗಿದ್ದ ಹೇಗೆ ಅಂತ?
ಚಿಕ್ಕ ವಯಸ್ಸಿಂದಾನೇ ನನಗೆ ಸಿನಿಮಾ, ಡಾನ್ಸ್ ತುಂಬ ಇಷ್ಟ ಆಯಿತು.
So 6 month old ಇದ್ದಾಗಲೇ ಸ್ಟಾರ್ಟ್ ಮಾಡಿದ್ದಾರೆ ಅಷ್ಟೇ.
I use to
ಚಿಕ್ಕ ವಯಸ್ಸು, ನೀನು ಎಷ್ಟು ಚಿಕ್ಕ ವಯಸ್ಸು ಕರೆಕ್ಟಾಗಿ ಹೇಳಿದ್ರು.
ಮತ್ಲಬ್ like 4-5 years I used to watch TV and imitate and dance and all. But college ಟೈಮಲ್ಲಿ ನನಗೆ ಆ್ಯಕ್ಟಿಂಗ್ ನಾನು ಮಾಡಬೇಕು, ಟ್ರೈ ಮಾಡಬೇಕಂತ ತುಂಬ ಇತ್ತು. ಸೊ I did workshops. ಬ್ಯಾಂಗ್ಳೂರಲ್ಲಿ ವರ್ಕ್ಶಾಪ್ಸ್ ಎಲ್ಲ ಮಾಡಿದ್ದೀನಿ ಆ್ಯಂಡ್ ಹೈದ್ರಾಬಾದಲ್ಲಿ 3 ಮಂತ್ ಆ್ಯಕ್ಟಿಂಗ್ ವರ್ಕ್ಶಾಪು ಮಾಡಿದ್ದೀನಿ. ಸೊ ಅದಾದಮೇಲೆ ಆಡಿಷನ್ ಎಲ್ಲ ಕೊಟ್ಟಮೇಲೆ I got my first film in Telugu, Bhale Unnade. So ಅದಾದಮೇಲೆ this is my first film in Kannada. But ಮುಂಚೆಯಿಂದಾನೇ ತುಂಬ ಇತ್ತು. I love being in front of the camera and acting. It's my passion.
ಇನ್ನು ಕೃಷ್ಣ ಸರ್ ಆ್ಯಕ್ಚುಲಿ ಈ ಸಿನಿಮಾದಲ್ಲಿ ಮಿಲನ ನಾಗರಾಜ್ ಅವ್ರು ಮಿಸ್ಸಿಂಗ್, because ಅಂದರೆ ಕಂಟಿನ್ಯೂಸ್ ಆಗಿ ಕೆಲವೊಂದಷ್ಟು ಸಿನಿಮಾಗಳಿಂದ ಅವ್ರು ಇದ್ರಲ್ವ, ಅದಕ್ಕೆ.
ಹೌದಾ?
ಸೊ ಹೌದೌದು, ಬಟ್ ಆದರೆ ಆಲ್ಮೋಸ್ಟ್ ನಿಮ್ಮ
ಕಂಟಿನ್ಯೂಸ್ ಏನಿಲ್ಲ, ಲಾಸ್ಟ್ ಫಿಲಮಲ್ಲಿ ಇದ್ರಷ್ಟೇ.
ಅದು ಇಂಪ್ಯಾಕ್ಟ್ ಕ್ರಿಯೇಟ್.
ಕರಿಯರ್ ಅಂತ ತಗೊಳ್ಳುವಾಗ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡಿರೋ ಸಿನಿಮಾಗಳಲ್ಲಿ ಅವರಿದ್ದರು. ಅಫ್ಕೋರ್ಸ್ ಶಶಾಂಕ್ ಅವರ ಹಿಂದಿನ ಸಿನಿಮಾ ನಿಮ್ಮ ಸಿನಿಮಾದಲ್ಲೂ ಇದ್ದರು.
ಅದೇ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡೋದ್ರಲ್ಲಿ ಅವ್ರು ಇದ್ದರು, ಅವ್ರು ಇದ್ದಿದ್ದಕ್ಕೆ ಇಂಪ್ಯಾಕ್ಟ್ ಆಯಿತೋ ಗೊತ್ತಿಲ್ಲ, ಏನೋ ಒಂದು ಆಯಿತು.
ಓಕೆ, ಸೊ ಈ ಸಿನಿಮಾದ ಟ್ರೈಲರ್ ರಶಸ್ ಎಲ್ಲ ನೋಡಿ ಅವ್ರು ಏನಂತ ಹೇಳಿದ್ದಾರೆ?
ಅವ್ರು ಫಿಲಮೇ ನೋಡಿದ್ದಾರೆ.
ಹೌದಾ? ಅವ್ರು ಏನಂತ ಏನು ಹೇಳಿದರು?
ನಾನು ಕತೆ ಏನು ಅಂದರೆ ಕತೆ ಓಕೆ ಮಾಡೋವಾಗಲೂ ಜೊತೆಲೇ ಕೇಳಿ ಓಕೆ ಮಾಡಿರೋದು.
ಹ್ಞೂ
ಒಂದು ಬೇರೆ ಥರ ಅಂದರೆ ನಮಗೆ ಫಸ್ಟ್ ಹಾಫ್ ಎಲ್ಲ ಕೇಳಿದ್ರೆ ಚೆನ್ನಾಗಿತ್ತು ಅನಿಸ್ತು.
ಹ್ಞೂ
ಸೆಕೆಂಡ್ ಹಾಫ್ ಹೋಗ್ತಾ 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 ನಿಮ್ಗೆ ತುಂಬ ಮಜಾ ಕೊಡೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಓ ಓಹ್ ಓ ಅಂತ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತೀವಿ ನಾವು.
ಓಕೆ.
ಎಕ್ಸ್ಪೆಕ್ಟ್ ಮಾಡಲ್ಲ, ತುಂಬ ಚೆನ್ನಾಗಿದೆ ಟ್ವಿಸ್ಟು ಅವೆಲ್ಲ.
ಹ್ಞೂ ಹ್ಞೂ.